ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ನಾನೀಗ ಮಾಡ್ತಾಯಿರೋದು ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ, ಕಾಯಿ ತುರಿ, ಕ್ಯಾರೆಟ್ ತುರಿ, ಸಾಲ್ಟು, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಒಂದು ಬಟ್ಲು, ಒಂದು ಬೌಲು ರಾಗಿ ಹಸಿಟ್ಟಿಗೆ ಒಂದು 4 ಸ್ಪೂನಷ್ಟು ಗೋಧಿ ಹಸಿಟ್ಟು, ಎಣ್ಣೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ರಾಗಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ನಾನು 4 ಜನಕ್ಕೆ ಮಾಡ್ತಾಯಿರೋದು. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅದ್ರ ಮೇಲೆ ಮೆಜರ್ಮೆಂಟ್ ತೊಗೊಳ್ಳಿ. ಈರುಳ್ಳಿ, ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಕರಿಬೇವು, ಕ್ಯಾರೆಟು, ಸಬ್ಸಿಗೆ, ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ವಲ್ಪ ಹಂಗೇ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನೇನು ತಟ್ಟೋದು ಇಲ್ಲ, ಒತ್ತೋದು ಇಲ್ಲ, ಹಂಗೇನೆ ರೊಟ್ಟಿ ಕಲ್ ಮೇಲೇ ಹಾಕ್ಬಿಟ್ಟು ಸುಡ್ತೀನಿ. ನೋಡಿ, ಈ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಇಷ್ಟು ಈ ಅದಕ್ಕೆ ಕಲಿಸ್ಕೋಬೇಕು. ಈಗ ತವಾ ಇಟ್ಬಿಟ್ಟು ರೊಟ್ಟಿ ಹಾಕ್ತೀನಿ. ಈಗ ಈ ಥರ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ದೋಸೆ ಹಿಟ್ಟು ಬರುತ್ತಲ್ಲ, ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಈಗ ಮೇಲಿರೋದೆಲ್ಲ ಹಿಂಗೆ ತೆಗೆದುಬಿಟ್ರೆ ತೆಳ್ಳಗೆ ನೀಟಾಗಿ ಬೇಯ್ತದೆ.
ಈಗ ಸ್ವಲ್ಪ ಎಣ್ಣೆ ಹಾಕೋತೀನಿ. ಈಗ ಎರಡು ಕಡೆಯೂ ಬೇಯಿಸ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ನೋಡಿ ಯಾವ ಥರ ಬಂದಿದೆ ಅಂತ. ಕ್ರಿಸ್ಪಿಯಾಗಿ ಒಳ್ಳೆ ದೋಸೆ ಥರ ಬೇಯ್ತದೆ. ಈ ಥರ ಮಾಡಿ ನೋಡಿ ಒಂದ್ಸರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದರಲ್ಲಿ ಒಂದು ರೊಟ್ಟಿ ತಿಂದ್ರೂ ಹೊಟ್ಟೆ ತುಂಬೋಗುತ್ತೆ, ಆ ಥರ ಚೆನ್ನಾಗಿ ಬರುತ್ತೆ. ನೋಡಿ, ಹರಿಯೋದು ಇಲ್ಲ, ಮುರಿಯೋದು ಇಲ್ಲ. ಕೆಲವರು ಎತ್ತಿದ್ರೆ ಹರಿದೋಗ್ಬಿಡುತ್ತೆ ರೊಟ್ಟಿ. ಈ ಥರ ಮಾಡಿ ನೋಡಿ ಒಂದ್ಸರಿ, ತುಂಬ ಚೆನ್ನಾಗಿ ಬರುತ್ತೆ. ಶುಗರ್ ಪೇಷಂಟ್ಗಳಿಗೆ, ಮಕ್ಕಳಿಗೆ ಹೆಲ್ತಿಯಾಗಿ ಬೆಳಗ್ಗೆ ಈ ಥರ ಮಾಡಿಕೊಟ್ರೆ ಒಂದು ತಿಂದು ಹೋದ್ರೂ ಸಾಕು ಮಕ್ಕಳು. ಆರೋಗ್ಯಕರವಾಗಿರುವಂಥ ರೊಟ್ಟಿ, ರಾಗಿ ರೊಟ್ಟಿ. ಈ ಥರ ಎಲ್ಲ ಮೂಲೆನೂ ನೀಟಾಗಿ ಬೇಯಿಸ್ಕೊಂಡ್ರೆ ಈರುಳ್ಳಿ ಚಟ್ನಿ, ಕಾಯಿ ಚಟ್ನಿ ಮತ್ತು ಉಪ್ಪು ಸಾಂಬಾರು ಖಾರದಲ್ಲಿ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ, ಉಪ್ಪು ಸಾಂಬಾರು, ಖಾರ ಹಾಕೊಂಡು ತಿಂದರೆ. ಹಾಂ, ಬಂದೆ. ನನ್ನ ಮಗ ಕೂಗ್ಕೋತಾ ಇದ್ದಾನೆ ಅಮ್ಮ ಅಂತ. ನೋಡಿ, ಈ ಥರ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಕಡೆಯೂ ಬಂದಿದೆ. Thanks for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.